ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಐಮ್ಯಾಕ್ಸ್ ಅಂದರೆ ಏನು ಮತ್ತು ಅದರ ಕೆಲಸ ಏನು ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಸಿನಿಮಾದಲ್ಲಿ ಹೆಚ್ಚಾಗಿ ನೀವು ಐಮ್ಯಾಕ್ಸ್ ಸಿನಿಮಾ ಅಂತ ಕೇಳಿರ್ತೀರ. ಐಮ್ಯಾಕ್ಸ್ ಸಿನಿಮಾ ಅಂದರೆ ಏನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಐಮ್ಯಾಕ್ಸ್ ಸಿನಿಮಾ ಅಂದರೆ ಸಿನಿಮಾ ಜಗತ್ತಿಗೆ ಅತ್ಯಾಧುನಿಕ ಒಂದು ಅನುಭವ ಕೊಡೋದೇ ಐಮ್ಯಾಕ್ಸ್ ಫಿಲ್ಮ್. ಇದು ಪ್ರಾರಂಭ ಯಾವ ರೀತಿ ಆಯಿತು ಅಂದರೆ, ಈಗ ನೀವು ಯಾವುದೇ ಸಿನಿಮಾ ನೋಡಿದ್ರೆ ಅದರೊಳಗೆ ನಿಜವಾಗಿ ಇದ್ದಂತೆ ಅನಿಸುತ್ತೆ, ಅಂದರೆ ಆ ಫೀಲ್ ಕೊಡುತ್ತೆ ನಿಮಗೆ. ಅದನ್ನು ಕೊಡೋದೇ ಐಮ್ಯಾಕ್ಸ್. ಇದೊಂದು ಸಾಮಾನ್ಯ ಸಿನಿಮಾ ಟೆಕ್ನಾಲಜಿ ಅಲ್ಲ, ಆದರೆ ಇದೊಂದು ಎಕ್ಸ್ಟ್ರಾರ್ಡಿನರಿ ಸಿನಿಮಾ ಟೆಕ್ನಾಲಜಿಯ ಎಕ್ಸ್ಪೀರಿಯೆನ್ಸನ್ನು ಕೊಡುವಂಥ ಒಂದು ಸಿಸ್ಟಮ್. ಈ ಐಮ್ಯಾಕ್ಸ್ ಅಂದರೆ ಇಮೇಜ್ ಮ್ಯಾಕ್ಸಿಮಮ್, ಅಂದರೆ ಗರಿಷ್ಠ ಚಿತ್ರ ಗುಣಮಟ್ಟ. ಇದರಲ್ಲಿ ಚಿತ್ರದ ರೆಸಲ್ಯೂಷನ್, ಸೌಂಡ್ ಸಿಸ್ಟಮ್ ಮತ್ತು ಆ ಪರದೆ ಗಾತ್ರ, ಸ್ಕ್ರೀನ್ ಸೈಜ್ ಏನಿರುತ್ತೆ ತುಂಬ ದೊಡ್ಡದಾಗಿರುತ್ತೆ. ಹಾಗೆ ಹೈ ರೆಸಲ್ಯೂಷನ್ ಇರುತ್ತೆ, ಸೌಂಡ್ ಕ್ವಾಲಿಟಿ ಕೂಡ ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ. ಥಿಯೇಟರ್ಗಿಂತ ತುಂಬ ಉನ್ನತ ಮಟ್ಟದ ಗುಣದಲ್ಲಿರುತ್ತೆ, ಅಂದರೆ ಥಿಯೇಟರ್ಗಿಂತ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಐಮ್ಯಾಕ್ಸ್ ಸಿನಿಮಾ. ಬೇಸಿಕಲಿ ಐಮ್ಯಾಕ್ಸ್ ಸಿನಿಮಾ ಅಂದರೆ ಐಮ್ಯಾಕ್ಸ್ ಇರೋವಂಥ ಸ್ಕ್ರೀನ್, ಅಂದರೆ ತುಂಬ ತುಂಬ ದೊಡ್ಡ ಸ್ಕ್ರೀನ್, ವೈಡ್ ಸ್ಕ್ರೀನ್. ಮತ್ತು ಐಮ್ಯಾಕ್ಸ್ ಸಿನಿಮಾ ಅಂದರೆ ಆ ಒಂದು ಫೀಲ್ ಕೊಡುತ್ತೆ. ಯಾವುದೇ ಸಿನಿಮಾ ಐಮ್ಯಾಕ್ಸ್ ಥಿಯೇಟ್ರಲ್ಲಿ ನೋಡಿದ್ರೆ, ಐಮ್ಯಾಕ್ಸ್ ಸ್ಕ್ರೀನಲ್ಲಿ ನೋಡಿದ್ರೆ ನಿಮಗೆ ನಾರ್ಮಲ್ ಥಿಯೇಟ್ರಲ್ಲಿ, ಅಂದರೆ ಬೇರೆ ಯಾವುದೇ ಸಿನಿಮಾ ನೋಡಿದ್ರು ನಾರ್ಮಲ್ ಥಿಯೇಟ್ರಲ್ಲಿ ಕೊಡೋವಂಥ ಎಕ್ಸ್ಪೀರಿಯನ್ಸ್ಗಿಂತ ತುಂಬ ವಿಭಿನ್ನವಾಗಿರುತ್ತೆ. ಸೌಂಡ್ ಆಗ್ಬೋದು ಮತ್ತು ಆ ಪಿಕ್ಚರ್ ಕ್ವಾಲಿಟಿ ಆಗ್ಬೋದು, ತುಂಬ ಪರ್ಫೆಕ್ಟಾಗಿರುತ್ತೆ. ಮತ್ತು ಮುಖ್ಯವಾಗಿ ಐಮ್ಯಾಕ್ಸ್ ಕ್ಯಾಮ್ರಾ ಬಗ್ಗೆ ಹೇಳ್ಬಿಡ್ತೀನಿ, ಯಾಕಂದರೆ ಐಮ್ಯಾಕ್ಸ್ ಸಿನಿಮಾ ಶೂಟ್ ಮಾಡಬೇಕಾದ್ರೆ ಐಮ್ಯಾಕ್ಸ್ ಕ್ಯಾಮ್ರಾದಲ್ಲಿ ತೆಗಿತಾರೆ. ಈ ಐಮ್ಯಾಕ್ಸ್ ಸಿನಿಮಾಗಳನ್ನು ಶೂಟ್ ಮಾಡೋದಕ್ಕೆ ಮುಖ್ಯವಾಗಿ ಬಳಸುವಂಥ ಕ್ಯಾಮ್ರಾ ಐಮ್ಯಾಕ್ಸ್. ಐಮ್ಯಾಕ್ಸ್ ಕ್ಯಾಮ್ರಾ ಸಾಮಾನ್ಯವಾಗಿ ಎಲ್ಲ ಕ್ಯಾಮ್ರಾಗಳಿಗಿಂತ ಹೆಚ್ಚು ಫ್ರೇಮ್ಗಳು ಮತ್ತು ವಿಶಾಲ ಫಿಲ್ಮ್ ಫಾರ್ಮೆಟ್ನ ಹೊಂದಿರುತ್ತೆ. ಅಂದರೆ ಸೆವೆಂಟಿ ಎಮ್ ಎಮ್ ಫಿಲ್ಮ್ ಫಾರ್ಮೆಟ್ನ ಬಳಸ್ತಾರೆ. ಆದ್ದರಿಂದ ಎಲ್ಲ ಚಿತ್ರಗಳು ತುಂಬ ಕ್ಲಿಯರ್, ಡೀಪ್ ಮತ್ತು ರಿಯಲಿಸ್ಟಿಕ್ ಆಗಿರುತ್ತೆ ಐಮ್ಯಾಕ್ಸ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ರೆ. ಮತ್ತು ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನೀವು ಕ್ರಿಸ್ಟಫರ್ ನೋಲಾನ್ ಅವರ ಓಪನ್ಹೈಮರ್ ಸಿನಿಮಾ ಆಗಿರ್ಬೋದು, ಡಂಕ್ರಿಕ್, ಇಂಟರ್ಸ್ಟೆಲ್ಲರ್, ಈ ಸಿನಿಮಾಗಳನ್ನ ಅವರು ಐಮ್ಯಾಕ್ಸ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ದಾರೆ. ನೀವು ಟ್ರೈಲರ್ ಆಗ್ಬೋದು ಮತ್ತು ಇದನ್ನೇನಾದರೂ ನೀವು ಐಮ್ಯಾಕ್ಸ್ ಥಿಯೇಟ್ರಲ್ಲಿ, ಅಂದರೆ ಥಿಯೇಟ್ರಲ್ಲಿ ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಐಮ್ಯಾಕ್ಸ್ ಥಿಯೇಟ್ರಲ್ಲಿ ಈ ಸಿನಿಮಾಗಳನ್ನು ನೋಡಿದ್ರೆ ನೀವು ಯಾವುದು ಕ್ರಿಸ್ಟಫರ್ ನೊಲಾನ್ ಅವರ ಓಪನ್ಹೈಮರ್, ಡಂಕ್ರಿಕ್, ಇಂಟರ್ಸ್ಟೆಲ್ಲರ್, ಇವು ಐಮ್ಯಾಕ್ಸ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿರುವಂಥ ಸಿನಿಮಾಗಳು, ಅಂದರೆ ವಿಭಿನ್ನವಾದ ಎಕ್ಸ್ಪೀರಿಯೆನ್ಸನ್ನು ನಿಮಗೆ ಕೊಡುತ್ತೆ. ಇನ್ನು ಸೌಂಡ್ ಸಿಸ್ಟಮ್ ಕಡೆ ಬರೋದಾದರೆ, ಇದರಲ್ಲಿ ಸಂಪೂರ್ಣವಾಗಿ ಎಲ್ಲ ಕಡೆಗಳಲ್ಲಿ, ಅಂದರೆ ನೀವು ಐಮ್ಯಾಕ್ಸ್ ಥಿಯೇಟ್ರಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪಷ್ಟವಾಗಿ ಪ್ರತಿ ಸೀಟಲ್ಲೂ ಒಂಥರ ಸೌಂಡ್ ಇಂಪ್ಯಾಕ್ಟ್ ಆಗುತ್ತೆ ಮತ್ತು ಈಕ್ವಲ್ ಆಗಿರುತ್ತೆ. ಆ ಲೇಸರ್ ಟ್ಯೂನಿಂಗ್ ಸಿಸ್ಟಮ್ ಅಂತ ಬಳಕೆ ಮಾಡ್ತಾರೆ ಇದರಲ್ಲಿ. ಸೊ ಅದಕ್ಕಾಗಿ ಪ್ರೇಕ್ಷಕರು ಎಲ್ಲಾದರೂ ಕುಳಿತುಕೊಳ್ಳಿ, ಸೇಮ್ ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ ನಿಮಗೆ ಆ ಥಿಯೇಟ್ರಲ್ಲಿ.
ಮತ್ತು ಐಮ್ಯಾಕ್ಸ್ ಸ್ಕ್ರೀನ್ಗಳು ಸಾಮಾನ್ಯವಾಗಿ ನಾರ್ಮಲ್ ಸ್ಕ್ರೀನ್ಗಿಂತ ಬಹಳ ದೊಡ್ಡದಾಗಿರುತ್ತೆ ಮತ್ತು ತುಂಬ ವಿಶಾಲವಾಗಿರುತ್ತೆ. ಕರ್ವ್ಡ್ ಅಂದರೆ ವಕ್ರಾಕಾರದ ಸ್ಕ್ರೀನ್ ಆಗಿರುತ್ತೆ. ಇದರಿಂದ ಚಿತ್ರದ ವೀಕ್ಷಣೆ ವೇಳೆಗೆ ಕಣ್ಣಿಗೆ ಆಳ ಮತ್ತು ಗಾತ್ರದ ಭಾವನೆ ಹೆಚ್ಚು ಸಿಗುತ್ತದೆ. ಆ ಸಿನಿಮಾ ನೋಡಬೇಕಾದ್ರೆ ಒಂದು ಫೀಲ್ ಸಿಗುತ್ತೆ ನಿಮಗೆ. ಮತ್ತು ಐಮ್ಯಾಕ್ಸ್ನ ವಿಧಗಳು: ಐಮ್ಯಾಕ್ಸ್ ಟೂ ಡಿ ಸಾಮಾನ್ಯ ಆದರೆ ಅತ್ಯಂತ ಸ್ಪಷ್ಟ ಚಿತ್ರ. ಐಮ್ಯಾಕ್ಸ್ ತ್ರೀ ಡಿ ಆಳದ ಅನುಭವ, ಕಣ್ಣ ಮುಂದೆ ಬರುವ ದೃಶ್ಯ, ಅಂದರೆ three D cinema. IMAX with laser ಅತ್ಯಂತ ಹೈ ಡೈನಾಮಿಕ್ ರೇಂಜ್ ಹಾಗೂ ಲೈಟ್ ಬ್ರೈಟ್ನ ಹೊಸ ತಂತ್ರಜ್ಞಾನ. ಇದು ಇತ್ತೀಚೆಗೆ ಶುರುವಾಗಿದೆ. ಇದು ತುಂಬ ನಿಮಗೆ ಸಿನಿಮಾ ಒಳಗಡೆನೇ ಹೋಗುವಂಥ ಫೀಲ್ ಕೊಡುವಂಥ ಒಂದು ಟೆಕ್ನಾಲಜಿ. ಇನ್ನು ಎಲ್ಲ ಸಿನಿಮಾಗಳಲ್ಲೂ ಐಮ್ಯಾಕ್ಸ್ ಸಿಗ್ತವೆಯಾ ಅಂದರೆ ಖಂಡಿತ ಐಮ್ಯಾಕ್ಸ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿಲ್ಲ ಅಂದರೆ ಸಿಗಲ್ಲ. ಸೊ ಐಮ್ಯಾಕ್ಸ್ ಎಕ್ಸ್ಪೀರಿಯೆನ್ಸ್ ಬೇಕಂದರೆ ಐಮ್ಯಾಕ್ಸ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿ ಆವಾಗ ಆ ಎಕ್ಸ್ಪೀರಿಯೆನ್ಸ್ನ ಕೊಡಬೇಕು. ಇನ್ನು ನಾರ್ಮಲಾಗಿ ಎಲ್ಲ ಶೂಟ್ ಮಾಡಿದ್ರೆ ನಾರ್ಮಲ್ ಥಿಯೇಟ್ರಲ್ಲಿ ನೋಡೋ ಥರ ಸಿನಿಮಾನೇ ಸಿಗುತ್ತೆ. ಇನ್ನು ಕೆಲವು ಸಿನಿಮಾಗಳನ್ನು ಐಮ್ಯಾಕ್ಸ್ ಡಿಜಿಟಲ್ ರಿಮಾಸ್ಟರಿಂಗ್ ಅಂದರೆ ಡಿ ಎಮ್ ಆರ್ ಮೂಲಕ ಪರಿವರ್ತನೆ ಮಾಡ್ತಾರೆ. ಅಂದರೆ ಸಾಮಾನ್ಯ ಸಿನಿಮಾವನ್ನು ಐಮ್ಯಾಕ್ಸ್ಗೆ ಪರಿವರ್ತನೆ ಮಾಡಬಹುದು. ಆದರೆ ಮೋಸ್ಟ್ ಆಫ್ the cinema ಯಾರೂ ಮಾಡಲ್ಲ, ಯಾಕಂದರೆ ಎಲ್ಲರೂ ಕೂಡ ಐಮ್ಯಾಕ್ಸ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾರೆ ಐಮ್ಯಾಕ್ಸ್ ಬೇಕು ಅಂದರೆ, ಇಲ್ಲಾಂದರೆ ನಾರ್ಮಲ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾರೆ. ಇನ್ನು ಐಮ್ಯಾಕ್ಸ್ನ ಅನುಭವದ ಪ್ರಯೋಜನಗಳೇನೆಂದರೆ ನೋಡಿ, ಗರಿಷ್ಠ ಚಿತ್ರದ ಗುಣಮಟ್ಟ, ಒಳ್ಳೆ ಕ್ವಾಲಿಟಿ ಇರುವಂಥ ಚಿತ್ರಗಳನ್ನು ನೋಡ್ಬೋದು, ವಿಡಿಯೋ ಕ್ವಾಲಿಟಿ, ಅತ್ಯುತ್ತಮವಾದ ಸೌಂಡ್ ಇರುತ್ತೆ, ಇನ್ನು ದೊಡ್ಡ ಸ್ಕ್ರೀನ್, ಲಾರ್ಜ್ ಸ್ಕ್ರೀನ್ ಇರುತ್ತೆ, ಮತ್ತು ಸಂಪೂರ್ಣ ನಮ್ಮ ಕಂಪ್ಲೀಟಾಗಿ ನಾವು ಮರ್ತೋಗೋವಂಥ ಒಂದು ಅದ್ಭುತವಾದ ಅನುಭವ ಕೊಡುತ್ತೆ. ಇನ್ನು ಹೆಚ್ಚಿನ ಫ್ರೇಮ್ ರೇಟ್, ತುಂಬ ಕ್ವಾಲಿಟಿ ಇರುವಂಥ ಫ್ರೇಮ್ ರೇಟ್ ಇರುತ್ತೆ, ಮತ್ತು ಸ್ಮೂತ್ ಮೋಷನ್ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಸಿನಿಮಾ ನಮಗೆ ಕಾಣುತ್ತೆ, ಸ್ಲೋ ಆಗಿ ಅನಿಸುತ್ತೆ, ಅಂದರೆ ಆ ಫೀಲ್ ಕೊಡುತ್ತೆ, ಫ್ರೇಮ್ ರೇಟ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಯಾವಾಗಲಾದರೂ ಕ್ಲೋಸಿಂಗ್ ಔಟರ್ ಅಂದರೆ ಮುಂದೆ ಯಾವಾಗಲಾದರೂ ಸಿನಿಮಾ ನೋಡೋದಾದರೆ ಐಮ್ಯಾಕ್ಸ್ ಅವೈಲೇಬಲ್ ಇದ್ದರೆ ತಪ್ಪದೆ ಒಂದು ಸರಿ ಆದರೂ ಹೋಗಿ ಐಮ್ಯಾಕ್ಸ್ ಸಿನಿಮಾನ ನೋಡಿ. ಇನ್ನು ಇದು ಐಮ್ಯಾಕ್ಸ್ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್. ಐಮ್ಯಾಕ್ಸ್ ಅಂದರೆ ಐಮ್ಯಾಕ್ಸ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ರೆ ಐಮ್ಯಾಕ್ಸ್ ಸಿನಿಮಾವನ್ನು ಐಮ್ಯಾಕ್ಸ್ ಥಿಯೇಟ್ರಲ್ಲಿ ನೋಡ್ಬೋದು. ಈ ನಾರ್ಮಲ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ರೆ ಆ ಎಕ್ಸ್ಪೀರಿಯೆನ್ಸ್ ಬರೋಲ್ಲ. ಸೊ ಅದಕ್ಕೆ ಆದಂಥ ಐಮ್ಯಾಕ್ಸ್ ಕ್ಯಾಮ್ರಾನ ಯೂಸ್ ಮಾಡಿ ಆ ಒಂದು ಟೆಕ್ನಾಲಜಿನ ತೊಗೊಂಬರ್ತಾರೆ. ಅಂದರೆ it's basically ಒಳ್ಳೆ ಫೀಲ್ ಕೊಡುತ್ತೆ ನಿಮಗೆ ಐಮ್ಯಾಕ್ಸ್ ಸಿನಿಮಾ. ಸೊ ಇದಾಗಿತ್ತು ಐಮ್ಯಾಕ್ಸ್ ಅಂದರೆ ಏನು ಅಂತ. ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ವೀಡಿಯೋದ ಬಗ್ಗೆ, ಇನ್ನೊಂದು ವಿಷಯದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Thank you.